ಹಾಯ್ ಎಲ್ಲರಿಗೂ, welcome back to my channel. ಏನು ಇವತ್ತು ಟಾಯ್ಲೆಟ್ನ ತೋರಿಸ್ತಿದ್ದಾರೆ ಅಂದ್ಕೋಬೇಡಿ. ಹೌದು, ತುಂಬ ವರ್ಷಗಳ ಕಾಲ ಗಲೀಜಾಗಿ ಟಾಯ್ಲೆಟ್ ಕಲೆನೇ ಹೋಗ್ತಿಲ್ಲ ಅನ್ನೋರ್ಗೋಸ್ಕರ ಈ ವಿಡಿಯೋ. ನೋಡಿ, ಎಷ್ಟೊಂದು ಕಲೆ ಕೂತ್ಕೊಂಡಿದೆ. ಈ ಕಲೆನ ಹೋಗ್ಸೋಕ್ಕೆ ಒಂದು ಸಿಂಪಲ್ಲಾಗಿ ಒಂದು ಟಿಪ್ಸ್ ಹೇಳ್ತೀನಿ ನೋಡಿ. ಒಂದು ಖಾಲಿ ಬಾಕ್ಸ್ ತೊಗೊಂಡಿದ್ದೀನಿ. ಇದು ಯಾಕೆ ತೊಗೊಂಡಿದ್ದೀನಿ ಅಂದರೆ, ನಾನು ಇದರಲ್ಲೇ ನಾವು ಲಿಕ್ವಿಡ್ನ ರೆಡಿ ಮಾಡ್ಕೊಳ್ಳೋಣ. ಎಷ್ಟೇ ಹಳೆ ಕಲೆ ಇದ್ರೂ ಒಂದು ಸರಿ ಹಾಕಿ ನೀಟಾಗಿ ಉಜ್ಜಿಬಿಟ್ರೆ ಎಷ್ಟೇ ಕಲೆ ಬಿದ್ರೂ ಹೋಗಿಬಿಡುತ್ತೆ. ನೋಡಿ, ಇದೊಂದು ವೇಸ್ಟ್ ಬಾಕ್ಸು. ಯಾಕೆ ವೇಸ್ಟ್ ಬಾಕ್ಸು ಅಂದರೆ ಮತ್ತೆ ಅದು ರೀಯೂಸ್ ಮಾಡಬಾರ್ದು ಅನ್ನೋಕ್ಕೋಸ್ಕರ ಈ ಬಾಕ್ಸ್ನ ತೊಗೊಂಡಿದ್ದೀನಿ ನಾನು. ಹಾಗೆ ನೋಡಿ, 2 ಸ್ಪೂನ್ ನಾನು ಅಡುಗೆ ಸೋಡಾನ ಹಾಕ್ತಿದ್ದೀನಿ. ಅಡುಗೆ ಸೋಡಾ ಹಾಕೋದ್ರಿಂದ ಬೇಗನೆ ಕಲೆ ಎಲ್ಲ ಹೋಗ್ಬಿಡುತ್ತೆ. ನೆಕ್ಸ್ಟ್ ಅದಕ್ಕೆ ಮತ್ತೆ 2 ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ಅದಾದಮೇಲೆ ಈನೋನ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಈನೋ ಹಾಕೋದ್ರಿಂದನೂ ಅಷ್ಟೇ ಬೇಗ ಕಲೆ ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಈನೋನ ಸೇರಿಸ್ಕೋಬೇಕು. ಈನೋ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನಾನು ಫಸ್ಟು ಅದಕ್ಕೆ ಶಾಂಪೂನ ಸೇರಿಸೋಣ. ಯಾಕಂದರೆ ತುಂಬ ನೊರೆ ಬರುತ್ತಲ್ವ, ನೀಟಾಗಿ ಉಜ್ಜೋಕ್ಕೆ ಈಸಿ ಆಗಲಿ ಅಂತ ಶಾಂಪೂನ ಸೇರಿಸ್ತಾ ಇದ್ದೀನಿ. ಶಾಂಪೂನ ಹಾಕ್ಬಿಟ್ಟು ಇದರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಡೈರೆಕ್ಟ್ ಬಾಕ್ಸಿಗೆ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಎಷ್ಟು ನೊರೆ ಎಷ್ಟು ಉಬ್ಬುತ್ತಾ ಬರ್ತಾ ಇದೆ, ಇನ್ನೂ ಹಾಕಿರ್ತೀವಲ್ಲ ಅದಕ್ಕೋಸ್ಕರ. ಇದನ್ನು ನಾವು ಒಂದು ಬಾಕ್ಸಿಗೆ ಹಾಕ್ಕೊಂಡು ಅರ್ಧ ಬಾಕ್ಸಷ್ಟು ನೀರು ಹಾಕೋಣ. ನೋಡಿ, ಇದನ್ನು ನಾವು ಇವಾಗ ಈನೋ ಸೇರಿಸಿದ್ರಿಂದ ಇವಾಗ ರೆಡಿ ಮಾಡಿಬಿಟ್ಟು ಇವಾಗಲೇ ವಾಶ್ರೂಮ್ ತೊಳೆಯೋ ಥರ ಅಂತ ಆ ರೀತಿ ಮಾಡಿಕೊಂಡು ನಾವು ರೆಡಿ ಮಾಡ್ಕೋಬೇಕು. ಆಮೇಲೆ ಹಾಕಿದ್ರೆ ಆಫ್ ಹೋಗಿಬಿಡುತ್ತೆ ಅದ್ರದ್ದು. ನೋಡಿ, ನಾನು ಒಂದು ಬಾಟಲ್ ಇದೆಯಲ್ವ, ಫುಲ್ ಹಾಕಿಲ್ಲ ನಾನು, ಅರ್ಧ ಬಾಟಲ್ನ ನೀರು ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಕ್ಯಾಪ್ ಹಾಕ್ಬಿಟ್ಟು ಅಲ್ಲಾಡಿಸ್ಬಿಡಿ. ಆವಾಗ ಚೆನ್ನಾಗಿ ನೊರೆ ಬರುತ್ತೆ. ಶಾಂಪು ಕೂಡ ಹಾಕಿದ್ದೀವಲ್ಲ, ತುಂಬ ಚೆನ್ನಾಗಿ ನೊರೆ ಬರುತ್ತೆ. ನೋಡಿ, ಅರ್ಧ ಹಾಕಿದ್ದೀನಿ ಅಷ್ಟೇ, ನೋಡ್ಕೊಳ್ಳಿ. ನಾನು ಎಲ್ಲ ಸೋಡಾ ಮತ್ತು ಬೇಕಿಂಗ್ ಸೋಡಾ ಹಾಗೆ ಉಪ್ಪು ಎಲ್ಲ ಏನೋ ಅದಕ್ಕೆ ತಕ್ಕನಂಗೆ ನೀರು ಹಾಕಿದ್ದೀನಿ. ಜಾಸ್ತಿ ಹಾಕ್ಬಿಟ್ರೆ ಅದು ಹದ ಬರಲ್ಲ ಅಂದ್ಕೊಂಡು ಚೆನ್ನಾಗಿ ಅಲ್ಲಾಡಿಸ್ಬಿಟ್ಟು ನೊರೆ ಬಂದಿದೆ. ಇವಾಗ ಟಾಯ್ಲೆಟ್ಗೆ ಹಾಕ್ಬಿಟ್ಟು ನೀಟಾಗಿ ಉಜ್ಜಿಬಿಡಿ, ಓಕೆನಾ? ಎಷ್ಟು ಕಲೆ ಇದೆ ನೋಡಿ, ಆಮೇಲೆ ಎಷ್ಟು ಹೋಗುತ್ತೆ ಅಂತ ತೋರಿಸ್ತೀನಿ ನಾನು ನಿಮಗೆ.
ಎಷ್ಟು ಹಳೆ ಕಲೆ ಉಳ್ಕೊಂಡ್ರೂ ಈ ರೀತಿ ಪದೇ ಪದೇ ವಾರಕ್ಕೊಂದ್ಸಲ ಈ ರೀತಿ ತೊಳೆಯೋದ್ರಿಂದ ಕ್ರಮೇಣ ಕಲೆ ಫುಲ್ ಹೋಗ್ಬಿಟ್ಟು ನೀಟಾಗಿ ಆಗುತ್ತೆ. ತುಂಬ ಹಳೆ ಕಲೆ ಅಂದರೆ ಇದನ್ನು ಯೂಸ್ ಮಾಡೋದ್ರಿಂದ ಬೇಗನೆ ಕಲೆಗಳು ಹೋಗುತ್ತೆ. ಈ ರೀತಿ ಹಾಕ್ಬಿಟ್ಟು ನೀಟಾಗಿ ಉಜ್ಜಿಬಿಡಿ. ಶಾಂಪೂ ಹಾಕಿದ್ರಿಂದ ಶಾಂಪೂ ಕಲರ್ ಜಾಸ್ತಿ ಕಾಣಿಸ್ತಾ ಇದೆ. ಇದನ್ನು ಉಜ್ಜಿಬಿಟ್ಟು ಮತ್ತೆ ಸ್ವಲ್ಪ ಸ್ವಲ್ಪ ಹಾಕ್ತಾ ಹಾಕ್ತಾ ನೀಟಾಗಿ ಉಜ್ಜಬೇಕು. ಎಲ್ಲ ಹಾಗೆ ಹಾಕ್ಬಿಟ್ಟು ಇದು ಮಾಡಿಬಿಡಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ತಾ ನೀಟಾಗಿ ಉಜ್ಕೋಬೇಕು. ನೋಡಿ, ಉಜ್ತಾ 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 ಶಾಂಪೂ ಹಾಕಿದ್ರಿಂದ ನೀಟಾಗಿ ನೊರೆ ಬರ್ತಾ ಇದೆ. ಅದಾದಮೇಲೆ ಸ್ವಲ್ಪ ನೀವು ಹಾರ್ಪಿಕ್ ಕೂಡ ಹಾಕಿ ತೊಳಿಬೋದು, ಇನ್ನೂ ಶೈನ್ ಬರುತ್ತೆ. ಹಾರ್ಪಿಕ್ ಇಲ್ಲ ಅಂದರೆ ಇಷ್ಟೇ ಸಾಕು ಅಂದ್ರೂ ಓಕೆ, ಅದರಿಂದನೇ ನೀಟಾಗಿ ಕ್ಲೀನ್ ಆಗುತ್ತೆ. ಎಲ್ಲರ ಮನೇಲೂ ವಾಶ್ರೂಮ್ ನೀಟಾಗಿದ್ರೇ ಪರವಾಗಿಲ್ಲ, ನೀಟಾಗಿದೆ ಅನ್ನೋ ಥರ ಆಗುತ್ತೆ. ಅಡುಗೆ ಮನೆ, ವಾಶ್ರೂಮ್ ಇವೆಲ್ಲ ನೀಟಾಗಿರಲೇಬೇಕು. ಇದರಿಂದನೇ ಎಷ್ಟೋ ರೋಗಗಳು ಹರಡುತ್ತೆ ನಮಗೆ. ಅದಕ್ಕೋಸ್ಕರ ಇದು ನೀಟಾಗಿರಬೇಕು, ಕ್ಲೀನಾಗಿರಬೇಕು. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಈಗ. ಇದಾದಮೇಲೆ ತೊಳೆದ್ಬಿಟ್ಟು ಮತ್ತೆ ಒಂದ್ಸಲಿ ಅದೇ ಸೋಪ್ ಲಿಕ್ವಿಡ್ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಉಜ್ಬೋದು ಇದ್ದರೆ. ನೋಡಿ ಎಷ್ಟು ಗಲೀಜಿತ್ತು ಮೊದಲು, ಇವಾಗ ಎಷ್ಟು ಕ್ಲೀನಾಗಿದೆ. ತುಂಬ ಹಳೆ ಕಲೆಗಳು ಹಂಗೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಇದಾದಮೇಲೆ ಕ್ಲೀನ್ ಎಲ್ಲೆಲ್ಲಿ ವಾಶ್ರೂಮಲ್ಲಿ ಗಲೀಜಿದೆಯೋ ಅಲ್ಲೆಲ್ಲ ಹಾಕ್ಬಿಟ್ಟು ನೀಟಾಗಿ ಉಜ್ಜಿಬಿಡಿ. ಅದಾದಮೇಲೆ ನೀವು ಇದಂತೂ ಇಂಪಾರ್ಟೆಂಟು, ಎಲ್ಲ ಟೈಮಲ್ಲೂ ಘಮ ಘಮ ಅಂತ ವಾಶ್ರೂಮ್ ಪರಿಮಳ ಬರ್ತಾ ಇರಬೇಕು ಅಂದರೆ ಒಂದು ಬಕೆಟಲ್ಲಿ ನೀರು ತಗೊಳ್ಳಿ. ಆ ನೀರಿಗೆ ನೀವು ಯಾವ ಪೌಂಡ್ಸ್ ಯೂಸ್ ಮಾಡ್ತೀರೋ ಅದನ್ನು ಹಾಕಿ. ಬಿಸಿ ನೀರಿಗೆ ಪೌಂಡ್ಸ್ ಹಾಕೋದ್ರಿಂದ ತುಂಬಾ ಪರಿಮಳ ಬರುತ್ತೆ. ಯಾವ ರೂಮ್ ಫ್ರೆಶ್ನರು ಕೂಡ ಬೇಡ, ಅಷ್ಟು ಘಮ ಘಮ ಅಂತಿರುತ್ತೆ. ಇದು ಹಾಕಿದ್ದು 24 ಅವರ್ಸ್ ತನಕನೂ ಪರಿಮಳ ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ಕ್ಲೀನ್ ಆದಮೇಲೆ ಇದನ್ನು ಹಾಕೋದನ್ನ ಮರಿಬೇಡಿ, ತುಂಬಾ ಫ್ರೆಶ್ಶಾಗಿ ಇರುತ್ತೆ. ಓಕೆ, ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ, ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.